ಸುಷ್ಮಾ, ಇದೇ ನೋಡು ಬೆಂಗಳೂರು.
ಓ ಹೌದೇನ್ರಿ, ಬೋರ್ ಚೆನ್ನಾಗದೆ ಕಣ್ರಿ. ನೋಡಲ್ಲಿ ಒಂದೊಂದ್ ಬಿಲ್ಡಿಂಗುನು ಯಾಪ ಪಾಟಿ ಉದ್ದ ಅದವ. ನಾನೆಲ್ಲ ಇದನ್ನೆಲ್ಲ ಟಿವಿಯಾಗೆ ನೋಡಿದ್ದು, ನೋಡೇ ಇರ್ಲಿಲ್ಲ. ಅಯ್ಯೋ ಚೆನ್ನಾಗದೆ ನೋಡು. ಯಪ್ಪ ಯಪ್ಪ ಯಪ್ಪ, ಹುಡ್ಗಿರ್ ನೋಡ್ರಿ ಅಲ್ಲಿ ಯಪ್ಪ ಪಾಟಿ ಡ್ರೆಸ್ಸು ಚಿಕ್ಕ ಚಿಕ್ಕವೆಲ್ಲ ಹಾಕೊಂಡು ಓಡಾಡೋರು. ನಾನು ಮದ್ವೆ ಮುಂಚೆ ಹೊಸಿ ಪ್ಯಾಂಟು ಶರ್ಟ್ ಹಾಕತಾ ಇದ್ದಿದ್ದಕ್ಕೇನೆ ನಮ್ಮ ಹಳ್ಳಿಯಾಗೆ ನಮ್ಮನ್ನ ಎಲ್ಲರೂ ಆಡ್ಕತಿದ್ರು ನನ್ನ. ಈಗ ನೋಡಿಲ್ಲಿ, ಇವ್ರನ್ನೆಲ್ಲ ಪ್ಯಾಟೆ ಹುಡುಗಿರ್ ನೋಡ್ಬಿಟ್ರೆ ನಾನು ಏನೇನು ಅಲ್ಲ ಕಂಡ್ಬಿಡ್ರಿ. ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಹೊಸೆ ಹೊಸಿ ಸ್ಟೈಲ್ ಮಾಡ್ತಿದ್ರೆ ಅಯ್ಯೋ ಅಯ್ಯೋ ಅಂತ ಬೈಯೋರ್ ಗೊತ್ತೇ ನಮ್ಮ ಹಳ್ಳಿಯಾಗೆ ಬೋ ಸ್ಟೈಲು ಅಂತೆಲ್ಲ ಅನ್ನೋರು. <laughs> ಬೆಂಗಳೂರು ಹುಡುಗಿರ್ ನೋಡ್ಬಿಟ್ರೆ ಅವ್ರ ಮುಂದೆ ನಂದು ಏನು ಇಲ್ಲ ಅನ್ಸ್ತದೆ, <laughs> ಅಲ್ವೇನ್ರಿ?
ಹ್ಞೂ ಸುಷ್ಮಾ, ನೀನು ಹೇಳೋದು ನಿಜಾನೇ. ಬೆಂಗಳೂರು ಹುಡುಗಿರ್ ಮುಂದೆ ನಿಂದು ಏನೇನು ಸ್ಟೈಲ್ ಅಲ್ಲ ಬಿಡು. ಆದ್ರೂ ನೀನು ಸ್ಟೈಲ್ ಮಾಡ್ತಿದ್ದಲ್ಲ, ಕಟಿಂಗ್ ಮಾಡಿಸ್ಕೊಂಡಿದ್ದೆ, ಪ್ಯಾಂಟು ಶರ್ಟ್ ಹಾಕೋತಿದ್ದೆ ಯಾವಾಗಲೂ. <laughs> ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ಆದರೆ ಏನು ಮಾಡೋದು, ನಾನು ಪ್ರೀತಿಸಿದ ಹುಡುಗಿ ಅಲ್ವಾ, ಹೆಂಗೆ ಇದ್ರೂ ಒಪ್ಕೋಬೇಕು ಅಂತ ಸುಮ್ಮನೆ ನಿನ್ನಿಂದೆ ತಿರುಗಾಡ್ತಿದ್ದೆ.
ಹೋ ಹೌದೇ ಬಾಬಾ, ಅಕ್ಕನಿಂದ ನೀವು ತಿರ್ಗಾಡ್ತಿದ್ರೆ ಯಾವಾಗ ಕಾಣಿಸ್ತಾನೆ ಇರ್ಲಿಲ್ವಲ್ಲ ಬಾಬಾ, ಅದ್ ಯಾವಾಗ ತಿರ್ಗಾಡ್ತಿದ್ರಿ ನೀವು?
ಹ್ಞೂ ಕುಸ್ಮಾ, ನಿಮ್ಮಿಬ್ರಿಗೂ ಗೊತ್ತಾಗ್ದಂಗೆ ನಾನು ನಿಮ್ಮ ಅಕ್ಕನ ಫಾಲೋ ಮಾಡ್ತಿದ್ದೆ. ಅದು ಯಾವಾಗ ಗೊತ್ತಾ, ವರ್ಷಕ್ಕೊಂದ್ಸಲಿ ಊರಹಬ್ಬಕ್ಕೆ ಅಂತ ಬರ್ತಿದ್ದೆ ನೋಡು, ಜಾತ್ರೆ ಟೈಮಲ್ಲಿ. ಆಗಷ್ಟೇನೆ. ನಿಮ್ಮ ಅಕ್ಕ ಜಾತ್ರೆ ಎಲ್ಲ ಸುತ್ತೋಡಿಯೋಳು, ನಾನು ಅವಳಿಂದೆ ಓಡಾಡ್ತಿದ್ದೆ ನನ್ನ ಫ್ರೆಂಡ್ಸ್ ಜೊತೆ.
ಓ ಅಕ್ಕ ನೋಡ್ದ ಬಾವ ನಿನ್ನ ಮುಂಚೆಯಿಂದನೂ ನೋಡೋರಂತೆ. ಓ ಕಣ್ಣು ನೋಡ ಸುಷ್ಮಾ, ನಿಮ್ ಬಾವ ನನ್ನಿಂದ ತಿರ್ಗಾಡ್ತಿದ್ದಿದ್ದು ನನ್ಗೆ ಗೊತ್ತಿರ್ಲಿಲ್ಲ, ನನ್ ಗಮನಕ್ಕೆ ಬಂದಿರ್ಲಿಲ್ಲ. ನಿಮ್ ಬಾವ ನನ್ನ ಸಾನೆ ವರ್ಷದಿಂದ ಹಿಂದೆಯಿಂದ ನೋಡ್ತಿದ್ರಂತೆ, ನನ್ಗಂತೂ ಗೊತ್ತೇ ಆಗಿಲ್ಲ. ಹಾ ಸ್ವಾಮಿ, ಈಗ ಹೇಳ್ತಿರೋದೇ ಗೊತ್ತಾಯ್ತಿರೋದು.
ಎಲ್ಲಿ ಸುಷ್ಮಾ, ನೀನೆಲ್ಲಿ ನಮ್ಮನ್ನ ನೋಡ್ತಾ ಇದ್ದೆ ಹೇಳು? ನಿನ್ನ ಫ್ರೆಂಡ್ಸ್ ಗ್ಯಾಂಗ್ ಜೊತೆ ನೀನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಡ್ಡಾಡ್ಕೊಂಡು ಇರ್ತಿದ್ದೆ. ನನ್ನನ್ನೆಲ್ಲ ಎಲ್ಲಿ ನೋಡ್ತಿದ್ದೆ? ಆದರೂ ಆಗ ನೀನು ಒಳ್ಳೆ ರೌಡಿ ಬೇಬಿ ಥರ ಇರ್ತಿದ್ದೆ. <laughs> ನನಗಂತೂ ನನ್ನ ನೋಡಿ ನೋಡಿ ನಕ್ಕು ನಕ್ಕು ಸಾಕಾಗ್ತಿತ್ತು.
ಯಾಕೆ ಬಾವ, ಅಕ್ಕ ಏನ್ ನೋಡಿದ್ರೆ ನಿಮ್ಗೆ ಯಾಕೆ ನಗು ಬರ್ತಿತ್ತು?
ಯಾಕೆ ಅಂದರೆ ನಿಮ್ಮಕ್ಕ ಅದು ಬೇಡ ಬಿಡು, ಬೇಡ ಬಿಡು ಕುಸ್ಮ, ಆಮೇಲೆ ನಿಮ್ಮ ಅಕ್ಕ ನನ್ನ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ರೆ ಕಷ್ಟ.
ಇರ್ಲಿ ಯೋಳಿ ಮಾವ, ಸುಷ್ಮಕ್ಕ ಏನ್ ಕೋಪ ಮಾಡ್ಕೊಳಕ್ಕಿಲ್ಲ, ಯೋಳಿ ನಮ್ಗುವ. ಯಾಕೆ ನಗ್ತಿದ್ದೀರಿ? ಸುಷ್ಮಕ್ಕ ನೋಡಿ ನೀವು ನಿಮ್ಗೆ ಯಾಕೆ ನಗು ಬರ್ತಿತ್ತು?
ಅದೇನು ಗೊತ್ತೇನೋ ಗುಂಡ, ನಿಮ್ಮ ಅಕ್ಕ ಇದ್ದಾಳಲ್ಲ ಸುಷ್ಮಾ, ಅವಳು ಸ್ಟೈಲಾಗಿ ಪ್ಯಾಂಟು ಶರ್ಟು ಟೀ ಶರ್ಟ್ ಹಾಕ್ಕೊಂಡು ಕಟಿಂಗ್ ಎಲ್ಲ ಮಾಡಿಸ್ಕೊಂಡಿದ್ಲು. ಆದರೆ ಬಾಯಿ ಬಿಟ್ಟರೆ ಮಾತ್ರ ಅದೇ ಲೋಕಲ್ ಹಳ್ಳಿ ಭಾಷೆ. ಅವಳ ಡ್ರೆಸ್ಸಿನ ಸೆನ್ಸ್ಗೂ ಅವಳ ಮಾತಿಗೂ ಸ್ವಲ್ಪನೂ ಇದೇ ಡಿಫ್ರೆನ್ಸೇ ಇರ್ತಿರ್ಲಿಲ್ಲ.
ಓಹೋ ಓ, ಹಿಂಗ ನೀವು ನನ್ನ ನೋಡಿ ಆಡ್ಕತಿದ್ದೀರಿ? ಅಲ್ಲ ಕಣ್ರಿ, ನಾನು ಹಿಂಗೆ ಅಂತ ಗೊತ್ತಿತ್ತು ತಾನೆ, ಮತ್ತೆ ಯಾಕೆ ನೀವು ನನ್ನ ಇಷ್ಟಪಟ್ಟದ್ದು, ನನ್ನೇ ಮದ್ವೆ ಆಗ್ಬೇಕು ಅಂತ ನನ್ನ ಹಿಂದೆ ಬಂದಿದ್ದು ಹೇಳ್ರಿ. ಸುಮ್ಕೆ ಆಡ್ಕತ್ತೀರಪ್ಪ. ಹೋಗ್ರಿ. ಬಾವಾ ನೋಡಿ, ಅಕ್ಕಯ್ಯ ಮುನ್ಸ್ಕೊಂಡ್ಲು, <laughs> ನಿಮ್ ಮ್ಯಾಗೆ ಕೋಪ ಮಾಡ್ಕೊಂಡವಳೆ ನಮ್ಮ ಅಕ್ಕಯ್ಯ.
ಹ್ಞೂ ಸುಷ್ಮಾ, ಅದಕ್ಕೆ ಹೇಳಿದ್ದು ನಾನು ಏನು ಹೇಳಲ್ಲ ಅಂತ. ನೀವುಗಳೇ ನನ್ನ ಬಾಯಿ ಬಿಡಿಸ್ಬಿಟ್ರಿ. ಈಗ ನನ್ನ ಹೆಂಡ್ತಿನ ನಾನು ಹೇಗಪ್ಪ ಸಮಾಧಾನ ಮಾಡೋದು?
ಎಂಥದ್ದು ಬೇಡ, ನೀವೇನು ನನಗೆ ಸಮಾಧಾನ ಮಾಡೋದು ಬೇಕಾಗಿಲ್ಲ. ಸುಮ್ಕೆ ನಡೀರಿ, ಮನೆಗೆ ಹೋಗುಮ. ನಾನು ಎಲ್ಲೂ ಬರಕಿಲ್ಲ, ನನಗೆ ಎಲ್ಲಿ ಬರಕ್ಕೂ ಇಷ್ಟ ಇಲ್ಲ.
ಅಯ್ಯೋ ಅಯ್ಯೋ ಸುಷ್ಮಾ, ಇದೇನು ನಿಮ್ಮದು? ಓ, ಈ ಥರ ಎಲ್ಲ ಆಡಬಾರ್ದಪ್ಪ. ಮಕ್ಕಳನ್ನೆಲ್ಲ ಕರ್ಕೊಂಡು ಬೆಂಗ್ಳೂರಿಗೆ ಇನ್ನೇನು ಬಂದೇ ಬಿಟ್ವಿ. ಇನ್ನೊಂದು ಸ್ವಲ್ಪ ದೂರ ಹೋದರೆ ನಾನು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗಬೇಕು ಅಂತೀನೋ ಆ ಡೆಸ್ಟಿನೇಷನ್ನು ಬಂದುಬಿಡ್ತು. ಈಗ ವಾಪಸ್ ಹೋಗೋಣ ಅಂದರೆ ಅದೆಲ್ಲ ಆಗೋಕ್ಕಿಲ್ಲ. <laughs> ಸುಮ್ಮನೆ ಬಾ, ನಾನೆಲ್ಲ ಹೇಳಿದ್ದು ತಮಾಷೆಗೋಸ್ಕರ. ನಾನು ನಿನ್ನನ್ನೇ ಇಷ್ಟಪಟ್ಟಿರೋದು. ನಾನು ಯಾಕೆ ಬೇರೆಯವ್ರನ್ನ ಎಲ್ಲ ನೋಡಲಿ, ನಿನ್ನನ್ನು ನಾನು ಯಾಕೆ ಹಾಡ್ಕೊಳ್ಳಿ ಹೇಳು? ನೀನು ಹೆಂಗೆ ಇದ್ದರೂ ನನಗಿಷ್ಟಾನೇ. ಅದಕ್ಕೆ ಅಲ್ವಾ ನಿನ್ನ ಹಿಂದೆ ಬಂದು ನನ್ನ ಮದುವೆ ಆಗಿರೋದು. ಸುಮ್ಮನೆ ಇರು, ಈಗಲ್ಲಿ ನಗು ನೋಡೋಣ.
ಬಾವಾ, ಅಕ್ಕ ಹಿಂಗೆ ಐಸ್ ಕೊಟ್ಬಿಟ್ಟು ನೈಸ್ ಮಾಡಿಸ್ಬಿಡ್ರಿ. ಆಗಯ್ಯ ನಮ್ಮ ಅಕ್ಕ ಐಸ್ ಕರ್ದಂಗೆ ಕರ್ಗೋಗ್ತಾಳೆ, ಅವಳ ಕೋಪ ಎಲ್ಲ ಕರ್ಗೋಯ್ತದೆ.
ಓ ಅಷ್ಟೇ ತಾನೇ, ಅದಕ್ಕೇನಂತೆ, ನೋಡ್ತಾ ಇರು, ಅವಳು ಸಾಕು ಸಾಕು ಅನ್ನೋಷ್ಟು ಐಸ್ ಕೊಡಿಸ್ತಾನೇ ಇರ್ತೀನಿ. ನಿನಗೂ ಕೊಡಿಸ್ತೀನಿ ಕಣೋ ಗುಂಡ, ನಿನ್ನನ್ನು ಬಿಡೋಕ್ಕಾಗುತ್ತಾ? ಹಾಂ, ನಿಂಗೇನೇನು ಬೇಕು ಕೇಳು, ಎಲ್ಲ ಕೊಡಿಸ್ತೀನಿ. ಸರಿ ಸರಿ, ಬನ್ನಿ ಬನ್ನಿ, ಪ್ಲೇಸ್ ಬಂತು, ಬೇಗ ಬೇಗ ಇಳೀರಿ, ಎಲ್ಲ ಹೋಗೋಣ. ಸುಷ್ಮಾ ಬಾ, ಇದು ಮೀನಾಕ್ಷಿ ಮಾಲ್ ಅಂತ, ರಾಯಲ್ ಮೀನಾಕ್ಷಿ ಇದ್ರ ಹೆಸರು. ಒಳಗಡೆ ಬನ್ನಿ, ಎಲ್ಲ ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ಬೆಂಗಳೂರು ಪೀಪಲ್ಸ್ ಎಲ್ಲ ಮಾಲ್ಗಳಲ್ಲೇ ಸುತ್ತಾಡೋದು. ಒಳಗಡೆ ಏನೆಲ್ಲ ಇರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನಿಮ್ಮನ್ನ ಇಲ್ಲಿ ಕರ್ಕೊಂಡು ಬರಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ, ಆದರೆ ಟೈಮೇ ಆಗ್ತಾಯಿರಲಿಲ್ಲ ಸುಷ್ಮಾ. ಮದುವೆ ಮುಂಚೆನೂ ಅಷ್ಟೇ ನಿನ್ನನ್ನು ಕರ್ಕೊಂಡು ಬರಬೇಕು ಅಂದ್ಕೊಂಡಿದ್ದೆ. ಎಲ್ಲಿ ಆಗ ನೀನು ನನ್ನ ತಿರುಗು ನೋಡ್ತಿರ್ಲಿಲ್ವಲ್ಲ. <laughs> ಇವಾಗ ಹೋಗೋಣ ಬನ್ನಿ.
ವಾವ್, ಇದು ಏನ್ರಿ ಇದು? ಈ ಟಪ್ಪ ಐತೆ, ಈ ಪಾಟಿ ಐತೆ, ಬಿಲ್ಡಿಂಗು. ಯಪ್ಪ, ಇಷ್ಟು ದೊಡ್ಡದೆ. ಏನು ಮೀನಾಕ್ಷಿ ಮಾಲೆ. ಅಯ್ಯೋ ದೇವ್ರೆ, ಇದನ್ನೆಲ್ಲ ನಾನು ಟಿವಿಯಾಗ ನೋಡಿದ್ದೆ ಅಷ್ಟೇ. ಮಾವ ಮಾವ, ಇಷ್ಟು ದೊಡ್ಡದಾಗದಲ್ಲ, ಒಳಗಡೆ ಹೋದ್ರೆ ಹೆಂಗ್ ಹೋಗೋದು? ಅಯ್ಯಪ್ಪ, ಏ ಚೆನ್ನಾಗದೆ ಇದು. ಒಳಗೆ ಏನೋ ಇರ್ತದೆ, ಬರ್ರಿ ಬೇಗ ಹೋಗೋಣ ಬಿರಿನ. ಇದ್ರೊಳಗೆ ಏನೋ ಇರ್ತದೆ ಮಾವ.
ಒಳಗಡೆ ಫಿಲಮ್ ಥಿಯೇಟ್ರ್ ಇರುತ್ತೆ, ಮತ್ತು ಹೋಟೆಲ್ಸ್ ಇರುತ್ತೆ, ಮತ್ತು KFC ಮತ್ತು ಮ್ಯಾಕ್ಡೊನಾಲ್ಡ್ಸ್ ಅಂತ ಅಂತಾರಲ್ಲ, ಸ್ನ್ಯಾಕ್ಸ್ ಐಟಮ್ಸ್ ತಿನ್ನೋದು ಅದೆಲ್ಲ ಇರುತ್ತೆ. ಮತ್ತು ಬಟ್ಟೆಗಳೆಲ್ಲ ಶಾಪ್ ಮಾಡ್ಬೋದು, ಶಾಪಿಂಗ್ ಮಾಲ್ಸ್ಗಳೆಲ್ಲ ಇರುತ್ತೆ. ನಿಮ್ಗೆ ಏನೇನು ಬೇಕು ಎಲ್ಲ ಥರ ಅಂಗಡಿಗಳು ಇದರಲ್ಲಿ ಇರುತ್ತೆ ಕಣಪ್ಪ. ಮತ್ತು ಮಕ್ಳಿಗೆ ಆಟ ಆಡೋಕ್ಕೆ ಗೇಮ್ಸ್ದೆಲ್ಲ ಇರುತ್ತೆ. ಮತ್ತು ತುಂಬ ವೆರೈಟೀಸ್ ಆಫ್ ಶಾಪ್ಸ್ ಇರುತ್ತೆ ಇಲ್ಲಿ. ನಿಮ್ಗೆ ಏನೇ ಬೇಕಂದರೂ ನಾವಿಲ್ಲಿ ತೊಗೋಬೋದು, ಅಷ್ಟು ಎಲ್ಲ ಸೇರಿ ಇರುತ್ತೆ. ಬನ್ನಿ, ಇಲ್ಲೇ ನಿಂತಿದ್ರೆ ಹೆಂಗೆ ಗೊತ್ತಾಗುತ್ತೆ ನಿಮಗೆ? ಒಳಗೋಗಿ ತೋರಿಸ್ತೀನಿ ಏನೇನಿರುತ್ತೆ ಅಂತ ಎಲ್ಲ. ಒಂದು ಸುತ್ತು ಸುತ್ತಾಕೊಂಡು ಬರೋ ಅಷ್ಟರಲ್ಲಿ ಸಂಜೆ ಆಗುತ್ತೆ. ಆಗ ನಾವು ಮನೆಗೆ ಹೋಗೋಕ್ಕೆ ಸರಿ ಹೋಗುತ್ತೆ.
ಏನ್ರಿ, ನಮ್ಗೆ ಬೇಕಾಗಿರೋ ಸಾಮಾನೆಲ್ಲ ಇಲ್ಲೇ ಸಿಗ್ತದ? ಬಟ್ಟೆ ಅಂಗಡಿ ಎಲ್ಲ ಇರ್ತದ ಇದ್ರೊಳಗೆ? ಅಯ್ಯ, ಇದ್ರೊಳಗಡೆ ಬಟ್ಟೆ ಅಂಗಡಿ ಇಕ್ಕೊಬಿಟ್ರೆ ಯಾರು ಬಂದಾರ್ರಿ? ಅಲ್ಲ, ಸಿನಿಮಾ ಟಾಕೀಸ್ ಇರ್ತದ ಇದ್ರೊಳಗಡೆ? ಎಲ್ಲಪ್ಪ ನಾವು ನೋಡೋದು? ಮತ್ತೆ ಯಾರ ನಾವು ಕೇಳೋದೆಲ್ಲ ಸಿಗ್ತದ? ಮಕ್ಳಿಗೆ ಗೇಮ್ ಎಲ್ಲ ಇರ್ತದ? ಅದೆಂತದ್ರಿ ಗೇಮ್? ಇಲ್ಲ ಆಡೋ ಅಂತ ಗೇಮ್ ಅದ್ಯಾವ್ದು? ನಾನಂತೂ ನೋಡಿಲ್ಲಪ್ಪ ಯಾವಾಗುವ.
ಹ್ಞೂ ಸುಷ್ಮಾ, ಅದಕ್ಕೆ ಅಲ್ವಾ ನಿನಗೇನು ಗೊತ್ತಿಲ್ಲ ಅಂತಲೇ ತಾನೇ ನಾನು ನಿನ್ನ ಕರ್ಕೊಂಡು ಬಂದಿರೋದು ತೋರಿಸ್ಲಿಕ್ಕೆ ಅಂತ. ಬಾ, ಬೇಗ ಬೇಗ ಹೋಗಿ ಸ್ವಲ್ಪ ಸುತ್ತಾಡೋಣ. ಒಳಗೆ ಹೋದ್ರೇ ನಿಮಗೆ ಗೊತ್ತಾಗೋದು, ಆಚೆಯಿಂದ ನೋಡಿದ್ರೆ ಏನೂ ಗೊತ್ತಾಗೋದಿಲ್ಲ.
ಹೌದು ಬಾವ, ಸುಮ್ಕೆ ನಾವು ಇಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ದೀವಿ. ಬರ್ರಿ, ಬಿರ್ಬಿರ್ನೆ ಹೋಗುಮ. ನಾನಂತೂ ಹೋಗಿದ ತಕ್ಷಣ ಮಾವ ಐಸ್ ಕ್ರೀಮ್ ಕೊಡಿಸ್ತಿದ್ದಲ್ಲ, ನಾನು ಮೊದ್ಲು ತಿನ್ಕೊಬಿಡ್ತೀನಪ್ಪ. ನಂಗಂತೂ ಐಸ್ ಕ್ರೀಮ್ ಅಂದ್ರೆ ಬಹು ಇಷ್ಟ. ಮಾವ, ಬರ್ರಿ, ಬಿರ್ಬಿರ್ನೆ ಹೋಗಿ ಐಸ್ ಕ್ರೀಮ್ ತಗೊಳ್ಳುವ.
ಹ್ಞೂ ಆಯ್ತಪ್ಪ, ಕೊಡಿಸ್ತೀನಿ ಬನ್ನಿರಿ. <laughs> ಕೊಡಿಸ್ದಿರ ಇರೋಕ್ಕಾಗುತ್ತಾ? ನಿಮ್ಮ ಸುಷ್ಮಕ್ಕನ್ನ ನೈಸ್ ಮಾಡಬೇಕು ತಾನೇ, ಐಸ್ ಕೊಟ್ಟರೆ ತಾನೇ ಅವಳು ನೈಸ್ ಆಗೋದು, ಅದಕ್ಕೋಸ್ಕರ ಕೊಡಿಸ್ಬೇಕು. ಸರಿ ಸರಿ, ಬನ್ನಿ ಬನ್ನಿ.
ವಾವ್ ಅಕ್ಕಯ್ಯ, ನೋಡಕ್ಕಯ್ಯ, ಯೋ ಚೆನ್ನಾಗದೆ ಒಳಗೆಲ್ಲ. ಅಪ್ಪಯ್ಯ, ಎಲ್ಲಿ ನೋಡಿದ್ರು ತರಾವರಿ ಲೈಟಿಂಗ್ಗಳು. ಅಯ್ಯೋ, ನಾನಂತೂ ಇದನ್ನ ನೋಡ್ತಾನೇ ಇಲ್ಲ, ಯಾವತ್ತೂ ನೋಡೇ ಇರ್ಲಿಲ್ಲ ಬಿಡು. ಅಕ್ಕಯ್ಯ, ಅಲ್ಲಿ ನೋಡಕ್ಕಯ್ಯ, ಅಪ್ಪ ಯೋಟಂದೆಲ್ಲ ಬಟ್ಟೆ ಅಂಗಡಿಗಳೆಲ್ಲ ಅವೆ ಅದವೆ ಇದ್ರಲ್ಲಿ. ಓಹೋ, ಇದ್ ನೋಡಕ್ಕಯ್ಯ, ಅದ್ರ ಪಾಡ್ ಅದೇ ಹೆಂಗೋ ಹೋಯ್ತಾ ಅದೇ ಕರ್ಕೊಂಡು ಮೆಟ್ಲು ಹೆಂಗ್ ಹೋಯ್ತಾ ಅದೇ ನೋಡು. <laughs> ವಾವ್, ಚೆನ್ನಾಗದೆ.
ಹೌದು ಸುಷ್ಮಾ, ಅದನ್ನು ಎಸ್ಕಲೇಟರ್ ಅಂತಾರೆ. ನಾವು ಆ ಮೆಟ್ಲ ಮೇಲೆ ಸ್ಟಾರ್ಟಿಂಗ್ ಒಂದು ಸ್ಟೆಪ್ ನಿಂತ್ಕೊಂಡ್ರೆ ಸಾಕು, ಅದಷ್ಟದೇ ನಮ್ಮನ್ನು ಕರ್ಕೊಂಡೋಗಿ ನೆಕ್ಸ್ಟ್ ಫ್ಲೋರ್ಗೆ ಬಿಡುತ್ತೆ. ಬನ್ನಿ, ನಾನು ನಿಮಗೆ ಅದೆಲ್ಲ ತೋರಿಸ್ತೀನಿ.
ಅಯ್ಯಯ್ಯ ರೀ, ನನ್ಗದೆಲ್ಲ ಆಗಕ್ಕಿಲ್ಲ, ನನಗೆ ಭಯ ಆಯ್ತದೆ. ನಾನ್ ಬರಕಿಲ್ಲಪ್ಪ, ಬೇಕಿದ್ರೆ ನೀವು ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ ಬರ್ರಿ, ನಾನ್ ಬರಕಿಲ್ಲ. ಏ ಸುಷ್ಮಕ್ಕಯ್ಯ, ಏ ಚೆನ್ನಾಗಿರ್ತೈತೆ, ಬಾ ಹೋಗುಮ. ಮ್ಯಾಕೆಲ್ಲ ಹೋಗ್ ಬಂದ್ರೆ ಫುಲ್ ಚೆನ್ನಾಗಿರ್ತದೆ. ಇನ್ನು ಏನೇನೋ ಅಂಗಡಿಗಳೆಲ್ಲ ಅವೇ ನೋಡು ಅಲ್ಲಿ. ಐಸ್ ಕ್ರೀಮ್ ಅಂಗಡಿ ಎಲ್ಲ ನೋಡು, ಮ್ಯಾಕೆ ಇರೋದು, ಇಲ್ಲಿ ಕೆಳಗಡೆ ಎಂತದು ಇಲ್ಲ. ಬಾ ಸುಷ್ಮಕ್ಕಯ್ಯ, ಏನು ಆಗಲ್ಲ, ಬಾವ ಇಲ್ವೇ, ನೋಡ್ಕ ತರ್ಕೊಂಡ್ ಬಾ. ಏ ಇಲ್ಲ ಕಣ ಮಂಜ, ನನ್ ಕೈಲಾಗಲ್ಲಪ್ಪ, ನಂಗೆ ಅದ್ ನೋಡಿದ್ರೆ ನನ್ ತಲೆ ಸುದ್ದಂಗಾಯ್ತದೆ, ನಾನಂತೂ ಬರಕಿಲ್ಲಪ್ಪ. ಅಯ್ಯೋ, ನಂಗ್ ಭಯ ಆಯ್ತದೆ ಕಣಪ್ಪ.
ಸುಷ್ಮಾ, ಯಾಕೆ ಹೆದ್ರುಕೋತೀಯ? ನಾನಿಲ್ವಾ ನಿನ್ನ ಜೊತೆ? ನಾನು ಕರ್ಕೊಂಡು ಹೋಗ್ತೀನಿ ಬಾ. ನಾನು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತೀನಿ, ನೀನೇನು ಬೀಳಲ್ಲ, ಬಾ ಕರ್ಕೊಂಡು ಹೋಗ್ತೀನಿ.
ಅಯ್ಯೋ ರೀ ಬ್ಯಾಡ ಕಣ್ರಿ, ಪ್ಲೀಸ್ ಕಣ್ರಿ, ನಾನು ಹೇಳೋದ್ ಕೇಳ್ರಿ. ಅಯ್ಯೋ ನನಗೆ ಭಯ ಆಯ್ತದೆ ಅದನ್ನೆಲ್ಲ ನೋಡ್ತಿದ್ರೆ. ನಾನು ಇಲ್ಲಿರ್ತೀನಿ, ಇಲ್ಲೇ ಎಲ್ಲಾರು ಕೂತಿರ್ತೀನಿ, ನೀವೆಲ್ಲ ಹೋಗಿದ್ ಬರೋಗ್ರಿ. ಅಯ್ಯೋ ಅಕ್ಕಯ್ಯ, ಇದ್ ಯಾಕೆ ನೀನು ಈ ಪಟ್ಟಿ ಭಯ ಬೀಳ್ತಿ? ಏ ಬಾವ ಇಲ್ವೇ ಅಲ್ಲಿ, ಏನು ಆಗಕ್ಕಿಲ್ಲ ನಡಿ. ಅಲ್ಲಿಂದ ಇಲ್ಲಿ ಬಂದಿರೋದು ಸುಮ್ಮನೆ ನೀನು ಕುತ್ಕೊಳಕ. ನಡಿ, ನಾವು ಒಂದೊಳ್ಳೆ ಸಿನಿಮಾ ನೋಡ್ಕೊಂಡು ಹಂಗೆಯ ಹೋಟ್ಲ್ನಾಗೆಲ್ಲ ಊಟ ಮಾಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಎಲ್ಲ ಬರುಮ. ನಡಿ ಅಕ್ಕಯ್ಯ.
ಹ್ಞೂ ಹೌದು, ಕುಸುಮ ಹೇಳ್ತಾ ಇರೋದು ಕರೆಕ್ಟಾಗಿದೆ. ನಾವು ಅಲ್ಲಿಂದ ಇಲ್ಲಿಗೆ ಬಂದಿರೋದು ನಿನ್ನನ್ನು ಸುಮ್ಮನೆ ಇಲ್ಲಿ ಕುಣ್ಸಕ್ಕ? ನಡಿ, ಇವತ್ತು ನಾನು ನಿನಗೆ ಏನೆಲ್ಲ ತೋರಿಸ್ಬೇಕು ಅಂತಿದ್ದೀನೋ ಅದನ್ನೆಲ್ಲ ತೋರಿಸಿನೇ ಕರ್ಕೊಂಡು ಹೋಗೋದು. ಹಾಗೆ ನಿನಗೆ ಸೀರೆ ಬೇಕಾದರೆ ಸೀರೆ ತಗೋ, ಮತ್ತು ಡ್ರೆಸ್ಗಳೇನಾದರೂ ಬೇಕಿದ್ದರೆ ಡ್ರೆಸ್ಗಳನ್ನ ತಗೋ.
ನೀವಂತೂ ಹೇಳಿದ್ರೆ ಕೇಳಲ್ಲ. ಹ್ಞೂ ಸರಿ ನೋಡಿರಿ.
ಸುಷ್ಮಾ ಬಾ, ಇಲ್ಲೆಲ್ಲ ಡ್ರೆಸ್ಗಳೆಲ್ಲ ಮಾರ್ತಾರೆ, ನಿನಗೆ ಯಾವ್ದು ಬೇಕು ಯಾವ್ದು ಇಷ್ಟ ಆಗುತ್ತೋ ಅದು ತಗೋ. ಕುಸುಮ ನೀನು ತಗೋ.
ಏನು ನಾನು ತಗೊಳ್ಳ ಬಾವ? ಹ್ಞೂ ತಗೋ ಸುಷ್ಮಾ, ನಿಮ್ಮ ಭಾವನೆ ಕೊಡ್ತೀನಿ ಅಂತಿದ್ದಾರಲ್ಲ ತಗೋ. ನಂಗೆ ಯಾವುದು ಬೇಡ ಕಣ್ರಿ. ಇಲ್ಲೆಲ್ಲ ಏನು ಈ ಪಾರ್ಟಿ ರೇಟ್ ಹಾಕೋರೆ, ಅಯ್ಯೋಯ್ಯೋ ಒಂದೊಂದಕ್ಕೆ 2000 3000 ಈ ಪಾರ್ಟಿ ರೇಟ್ ಹಾಕೋದು. ನಮ್ಮ ಹಳ್ಳಿ ಆಗಿದ್ದಕ್ಕೆಲ್ಲ 200 300 ಕೊಡ್ತೀವಿ. ಹ್ಞೂ ನೀವು ಇದೇ ಬಟ್ಟೆಗೆ 2000 3000 ಇದು ನೋಡ್ರಿ 5000 ಹಾಕೋರೆ. ಅಯ್ಯೋ ನಮಗೆ ಬೇಡಪ್ಪ.
ಅಯ್ಯೋ ದುಡ್ಡಿಗೆಲ್ಲ ಯಾಕೆ ಯೋಚನೆ ಮಾಡ್ತೀರಾ? ನಾನು ಕೊಡಿಸ್ತಿದ್ದೀನಲ್ಲ, ತಗೊಳ್ಳಿ ಸುಮ್ಮನೆ. ನೀನು ಯಾಕೆ ಸುಷ್ಮಾ ಅದನ್ನೆಲ್ಲ ನೋಡೋದು? ಬಿಲ್ಲೆಲ್ಲ ನೀನೇನು ನೋಡೋಕೆ ಹೋಗ್ಬೇಡ, ಸುಮ್ಮನೆ ತಗೋ.
ಅಯ್ಯೋ ಬೇಡ ಕಣ್ರಿ, ಈ ಚೂಡಿದಾರ ಎಲ್ಲ ಅತ್ತೆವ ಹಾಕ್ಸ್ತಾರೋ ಇಲ್ವೋ, ಬೇಡ ಕಣ್ರಿ. ಸುಮ್ಮನೆ ಯಾಕೆ ನೀವು ನಂಗೇನು ಕೊಡಿಸ್ಬೇಡಿ, ಕುಸ್ಮುಂಗುವೆ ನಿಮ್ಮ ತಂಗಿಗುವ ತಗೊಳ್ಳಿ, ನನಗೇನು ಬೇಡ. ಇಲ್ಲೆಲ್ಲ ಬರೀ ಡ್ರೆಸ್ಗಳೇ ಅವೆ, ಸೀರೆಗಳೇ ಇಲ್ಲ ನೋಡ್ರಿ. ನನಗೆ ನಾನೆಲ್ಲ ಇದೆಲ್ಲ ಹಾಕೊಳಕ್ಕಿಲ್ಲ ಇವಾಗ. ಸುಮ್ಮನೆ ಯಾಕೆ ಮದುವೆ ಆದಮೇಲೆ ನನಗೆ ಇವೆಲ್ಲ ಬೇಡ. ನಾನು ಆಚೆಗಡೆ ಎಲ್ಲಾದರೂ ಅಂಗಡಿಗೆ ಹೋಗಿ ಸೀರೆನ ಕೊಡ್ಸೂರಂತೆ. ಈಗ ಸದ್ಯಕ್ಕೆ ಕುಸ್ಮುಂಗುವೆ ನಿಮ್ಮ ತಂಗಿಗೆ ತಗೊಳ್ರಿ, ಎರಡು ಡ್ರೆಸ್ ತಗೊಳ್ರಿ ಸಾಕು.
ಹ್ಞೂ ಸರಿ ಆಯಿತು, ನಿನಗೆ ಹೊರಗಡೆ ಅಂಗಡೀಲಿ ಕೊಡಿಸ್ತೀನಿ ಬಿಡು. ಏ ಮಂಜ ಗುಂಡ, ಏನು ಮಾಡ್ತಾ ಇದ್ದೀರೋ ಅಲ್ಲಿ ನಿಂತ್ಕೊಂಡು? ಬರ್ರೋ, ನಿಮಗೂ ಡ್ರೆಸ್ ಕೊಡಿಸ್ತೀನಿ.
ಅಯ್ಯೋ ರೀ, ಸುಮ್ಮನೆ ಯಾಕೆ ಅವ್ರಿಗೆಲ್ಲ ಬೇಡ ಕಣ್ರಿ, ಬೇಡ ಬಿಡ್ರಿ. ಸುಮ್ಕೆ ಯಾಕೆ ಅವ್ರಿಗೂ ಕೊಡಿಸ್ತೀರಾ? ನೀವು ತುಂಬ ದುಡ್ಡು ವೇಸ್ಟ್ ಮಾಡ್ತಿದ್ದೀರಿ ಅನಿಸ್ತದೆ. ಬೇಡ ಬಿಡಿ, ಅವ್ರಿಗೂ ಅಲ್ಲೆಲ್ಲಾರು ಅಂಗಡಿ ತಕೊಂಡು ಬರಂತೆ. ನಂಗೆ ಸೀರೆ ತಕೊಳ್ತೀರಲ್ಲ ಅಲ್ಲಿ. ಇಲ್ಲೆಲ್ಲ ಬೇಡ, ಇಲ್ಲೆಲ್ಲ ರೇಟ್ ನೋಡ್ರಿ ಯಾಪಾಟಿ ಇದ್ದತ್ತು. ಸುಮ್ಕೆ ಇಲ್ಲೆಲ್ಲ ಸುಮ್ಮನೆ ನೋಡೋಕ್ಕೆ ಚಂದ ಅಷ್ಟೇ, ನಮ್ಮಂತ ತಗೊಳಕ್ಕಾಗತ್ತೆ, ಬೇಡ ಸುಮ್ಕೆ ಬರ್ರಿ.
ಹ್ಞೂ, ಸರಿ ಬಿಡು. ಹಾಗಾದರೆ ನಿಮಗೆ ಹೊರ್ಗಡೆ ಕೊಡಿಸ್ತೀನಿ, ಇನ್ನೂ ಬೇರೆ ಬೇರೆ ಅಂಗಡಿಗಳಿರುತ್ತೆ, ಅಲ್ಲಿ ಕೊಡಿಸ್ತೀನಿ. ಸರಿ, ಈಗ ಹೋಟ್ಲಿಗೆ ಹೋಗಿ ಊಟ ಮಾಡಿಕೊಂಡು ಆಮೇಲೆ ಹೋಗೋಣ ಬನ್ನಿ.
ಲೋ ಗುಂಡ, ಇಲ್ಲಿ ನೋಡು ಎಷ್ಟು ಚೆನ್ನಾಗದೆ ಅಂತೀನಿ. ಅಯ್ಯೋ, ನನ್ಗಂತೂ ಬೋ ಇಷ್ಟ ಆಯ್ತು ಕಣ. ಮಾಲು ಅಲ್ವಾ, ನಾವು ಯಾವಾಗೂ ಇಲ್ಲಿ ಬರ್ಬೇಕಣ. ಅಪ್ಪಾಜಿನ ಅವಯ್ಯನೆಲ್ಲ ಕರ್ಕೊಂಡು ನಮ್ಮ ಅಜ್ಜಿನ ಕರ್ಕೊಂಡು ಬರ್ಬೇಕಣ. ಅಜ್ಜಿ ಎಲ್ಲ ಇದೆಲ್ಲ ನೋಡ್ಬಿಟ್ರೆ <laughs> ಏನಂತ ಅಯ್ಯೋ <laughs> ಅಲ್ವೇ?
ಏ ಮಂಜಾ, ಗುಂಡ, ಬನ್ರೋ, ಎಷ್ಟೋ ನೋಡಿ ಸಾಕು, ಬನ್ರೋ ಹೋಗೋಣ, ಹೋಟ್ಲಿಗೆ ಹೋಗೋಣ ಬನ್ನಿ, ಊಟ ಮಾಡೋಣ.
ಏನು ಊಟ ಮಾವ? ಓ, ಬಂದೆ ಬಂದೆ. ಹೋಟ್ಲಿಗ? ಮಾವ, ಎಲ್ಲದ ಹೋಟ್ಲು? ಮಾವ, ಇಲ್ಲೆಲ್ಲ ನೋಡ್ತಾ ಇದ್ವಿ, ಚೆನ್ನಾಗದೆ ಅಲ್ವೇ ಇದೆಲ್ಲ ಅಂತ. ಬರ್ತೀವಿ ತಡೀರಿ.
ಏ ಇಲ್ಲೇ ಕಣ್ರೋ, ಮೇಲ್ಗಡೆ ಫ್ಲೋರ್ನಲ್ಲೇ ಹೋಟೆಲ್ಸ್ ಇದೆ, ಅಲ್ಲೇ ಎಲ್ಲ ಸಿಗುತ್ತೆ ಊಟ, ಅಲ್ಲೇ ತಿನ್ಕೊಂಡು ಹೋಗೋಣ ನಡೀರಿ.
ಏನು ಮೇಲ್ಗಡೆಯ ಹೋಟ್ಲದ? ಹಂಗಾರೆ ಮಾವ, ನಾವು ಈ ಮೆಟ್ಲು ಮ್ಯಾಕೆ ಹೋಯ್ತೀವಿ, ಅದೇ ಕರ್ಕೊಂಡು ಹೋಯ್ತದಲ್ಲ ಅದ್ರ ಮ್ಯಾಕೆ. ಬರ್ರಿ ಬರ್ರಿ, ಅದ್ರೊಳಗೆ ಹೋಗುಮ. ಅದು ನಾವ್ ಹೋಗಿ ನಿಂತ್ಕೊಂಡ್ರೆ ಸಾಕು, ಅದೇ ಕರ್ಕೊಂಡು ಹೋಯ್ತದಲ್ಲ, ಅದ್ರೊಳಗೆ ಹೋಗಕ್ಕೆ ನಂಗೆ ಆಸೆ ಬಾವ. ಬರ್ರಿ, ಅದ್ರಾಗೆ ಹೋಗುವ.
ಹ್ಞೂ, ಅದರಲ್ಲೇ ಹೋಗೋದು, ಬೇರೆ ಯಾವುದು ಸ್ಟೆಪ್ಸ್ ಇಲ್ಲ ಹೋಗೋಕ್ಕೆ, ಅದರಲ್ಲೇ ಹೋಗಬೇಕು. ನಡೀರಿ, ಹುಷಾರು, ಬರ್ತೀನಿರಿ ನಾನು, ಬಿದ್ಗಿದ್ದೀರಾ.
ನೋಡ್ರಲ್ಲ ವೀಕ್ಷಕರೇ, ನಮ್ ಬಾವ, ಅದೇ ನಮ್ ಸುಷ್ಮಕ್ಕಯ್ಯನ್ ಗಂಡ. ಅವರು ನಮ್ಮ ಅವ್ರ ಕಾರ್ನಾಗೆ ಬೆಂಗಳೂರಿಗೆ ಕರ್ಕೊ ಬಂದವ್ರೆ. ಅಲ್ಲಿಂದ ನಾವು ಮಾಲಿಗೆ ಬಂದಿದೀವಿ. ಇಲ್ಲೆಲ್ಲ ನಾವು ಸಿನಿಮಾ ನೋಡ್ದೋ. ಆಮ್ಯಾಗೆ ಮಕ್ಳಿಗೆ ಆಟ ಆಡಕ್ಕಂತೆಲ್ಲ ಇರ್ತದಲ್ಲ, ಅಲ್ಲೆಲ್ಲ ಆಟ ಆಡ್ಸಿದ್ರು. ಆಮ್ಯಾಕೆ ಬಟ್ಟೆ ಕೊಡಿಸ್ತಾರಂತೆ. ನಮಗೂ ಬಟ್ಟೆ ಕೊಡಿಸ್ತಾರಂತೆ. ಆಮ್ಯಾಕೆ ಇವಾಗ ಹೋಟ್ಲಿಗೆ ಹೋಯ್ತೀವಿ. ಹೋಟ್ಲಿಗೆ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಐಸ್ ಕ್ರೀಮ್ ಎಲ್ಲ ಕೊಡ್ಸಿದ್ರು. ಚೆನ್ನಾಗಿತ್ತು. ನಮ್ಗಂತೂ ಬೆಂಗಳೂರು ನೋಡೇ ಇರ್ಲಿಲ್ವಾ. ನನ್ಗೆ ನೋಡಿ ತುಂಬಾ ಖುಷಿ ಆಯ್ತು. ನಮ್ಮ ಅಪ್ಪಾಜಿ ಅವಯ್ಯ ಅಂತೂ ಕರ್ಕ ಬಂದಿರ್ಲಿಲ್ಲ. ಇವಾಗ ನಮ್ಗೆ ಬೋ ಖುಷಿ ಆಯ್ತದೆ. ಸುಷ್ಮಕರುವ ಅವ್ರ ಗಂಡಗ ನಮ್ಗೆ ಬೆಂಗಳೂರು ಕರ್ಕ ಬಂದಿದ್ದು ನಮ್ಗಂತೂ ಬೋ ಖುಷಿ ಆಯ್ತಾ ಇದೆ ವೀಕ್ಷಕರೇ. ನಾವು ದೊಡ್ಡರಾದ್ಮೇಲೆ ಬರ್ತೀವಿ. ನಮ್ಮ ಅಪ್ಪಾಜಿ ಅವಯ್ಯನು ಕರ್ಕೊ ಬರ್ಬೇಕು, ಇದೆಲ್ಲ ತೋರಿಸ್ಬೇಕು ಅಂತ ಆಸೆ ಇದೆ. ನಾವು ಸಣ್ಣಕ್ ಓದಿ ದೊಡ್ಡರಾದ್ಮೇಲೆ ಬರ್ತೀವಿ. ಸರಿ ವೀಕ್ಷಕರೇ, ನಮ್ಮ ಮಾವ ಕರೀತಾರೆ, ಹೋಟ್ಲಿನಾಗೆ ಊಟ ಕೊಡಿಸ್ತಂತೆ. ಹೋಗಿ ತಿಂದ್ಬಿಟ್ಟು ಮತ್ತೆ ನಾವು ಕಾರ್ನಾಗ ಹೋಯ್ತೀವಿ ನಮ್ಮ ಹಳ್ಳಿಯಾಗೆ. ಸರಿ ವೀಕ್ಷಕರೇ, ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ಯಾರು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.